ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ದುರ್ಗಿ ಅವತಾರವನ್ನು ತಾಳೋದ್ರ ಮುಖಾಂತರ ಜಿ.ಪಿ. ಪಾಟೀಲ್ ಇಡೀ ಮನೆಗೆ ಶಾಕ್ ಕೊಡ್ತಿದ್ದಾಳೆ. ಎಷ್ಟು ದಿನ ಸೈಲೆಂಟ್ ಇದ್ದ ಭಾರ್ಗವಿ ರುಚಿಗೆತ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ.ಪಿ. ಪಾಟೀಲ್ ಭಾರ್ಗವಿಯನ್ನು ನಿಜವಾಗ್ಲೂ ಟ್ರ್ಯಾಪ್ ಮಾಡಿದ್ದಾರೆ. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನು ನಿಜವಾಗಿ ಪ್ರೀತಿ ಮಾಡಿದ್ರು ಕೂಡ ಆಕೆ ಮನಸ್ಸಲ್ಲಿ ಇಲ್ಲಿ ಅರ್ಜುನ್ ಒಬ್ಬ ಮೋಸ್ಕರ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದಾರೆ. ಅದನ್ನು ನಂಬ್ಕೊಂಡಿರ್ತಕ್ಕಂಥ ಭಾರ್ಗವಿ ಕೂಡ ಅರ್ಜುನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಸೆಟ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಸಂಧ್ಯಾ ಸಾವಿಗೆ ಕಾರಣ ಅರ್ಜುನೇ ಅಂತ ಹೇಳಿ ಸಿದ್ಧವಾಗ್ಬಿಟ್ಟಿದ್ದಾರೆ, ನಿರ್ಧಾರ ಮಾಡಿದ್ದಾರೆ. ಇದೆಲ್ಲದ್ರ ಜೊತೆಗೆ ಇಲ್ಲಿ ಜೆ.ಪಿ. ಪಾಟೀಲ್ ಪ್ಲಾನ್ ಇರೋದು ವಿಕ್ಕಿ ಮತ್ತು ರೀತುನ ಬಂದ್ ಮಾಡಬೇಕು, ವಂದನ ಜೊತೆ ಅರ್ಜುನ ಮದುವೆ ಮಾಡಿಸ್ಬೇಕು ಅಂತ. ಯಾಕಂದರೆ ಇಲ್ಲಿ ಭಾರ್ಗವಿನ ಮನೆಯಲ್ಲಿ ಲಾಕ್ ಮಾಡಿದಾಗ ಖಂಡಿತವಾಗ್ಲೂ ಆಕೆ ಸಂಧ್ಯಾ ಕೇಸನ್ನು ಬಿಡ್ತಾಳೆ. ಆ ನಂತರ ನಾನು ವಿಕ್ಕಿ ಕೇಸನ್ನು ಖಲಾಸ್ ಮಾಡ್ಬೋದು, ಅದನ್ನು ಖುಲಾಸೆಗೊಳಿಸ್ಬೋದು ಅಂತ ಹೇಳಿ ಜೆ.ಪಿ. ಪಾಟೀಲ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಕೂಡ ಅದೇ ರೀತಿಯಾಗಿ ಮನೆ ಲಾಕ್ ಆಗಿಬಿಟ್ಟಿದ್ದೀನಿ ಅಂತ ಸೈಲೆಂಟ್ ಆಗಿ ಇದ್ಬಿಟ್ಟಿದ್ದಾಳೆ. ಅದೆಲ್ಲದರ ಜೊತೆಗೆ ಮನೆಗೆ ಶ್ಯಾಮ ಬಂದಿದ್ದಾರೆ. ಶ್ಯಾಮ್ ಬರ್ತಿದ್ದಾಗೇನೆ ನಿರ್ಮಲಾ ಪಾಟೀಲ ಜ್ಯೂಸ್ ತಗೊಳ್ಳಿ ಶ್ಯಾಮ್ ಅಂತ ಹೇಳಿ ಹೇಳಿದಾಗ, ಪರವಾಗಿಲ್ಲ, ಏನು ಬೇಡ, ಮನೇಲಿ ಎಲ್ಲರೂ ಕೂಡ ಅವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಸುಮ್ಮನೆ ಆಕೆ ಅವ್ರಿಗೆ ತೊಂದರೆ ಅಂತ ಹೇಳ್ತಾರೆ. ಯಾಕೆ ತೊಂದರೆ ಅಂತ ಹೇಳ್ತಿದ್ಯಲ್ಲ, ಯಾರಿಗೂ ಇಲ್ಲಿ ತೊಂದರೆ ಆಗೋದಿಲ್ಲ, ನಮ್ಮ ಮನೇಲಿ ಯಾವುದೇ ಕೆಲಸ ಇಲ್ಲದೆ ಬಿದ್ದಿರೋ ಒಬ್ರು ಇದ್ದಾರೆ, ಅವ್ರಿಗೆ ಈ ಕೆಲಸ ಹೇಳ್ತೇನೆ, ಖಂಡಿತವಾಗ್ಲೂ ಮಾಡ್ತಾನೆ ಅಂತ ಹೇಳಿ ಭಾರ್ಗವಿ ಜ್ಯೂಸ್ ತೊಗೊಂಡ್ ಬಾ ಅಂತದಾಗೆ ಭಾರ್ಗವಿಗೆ ಕೋಪ ಬರುತ್ತೆ. ಬಟ್ ಆದರೂ ಕೂಡ ಅವ್ರ ಮನೇಲಿ ಇದ್ದೀನಿ ಅನ್ನೋ ಕಾರಣಕ್ಕೆ ಕೆಲಸ ಮಾಡ್ತಾ ಇರೋದ್ರಿಂದಾಗಿ ಜ್ಯೂಸನ್ನು ತೊಗೊಂಡು ಬಂದು ಕೊಡ್ತಾರೆ. ಅಷ್ಟರಲ್ಲಿ ಇಲ್ಲಿ ರೀತು ಎಂಟ್ರಿ ಕೊಡ್ತಾಳೆ. ರೀತು ಎಂಟ್ರಿ ಕೊಟ್ಟಿದ್ದೆ, ಏನಿದು ದೊಡ್ಡಮ್ಮ, ಏನು ಮಾಡ್ತಿದ್ರ ನೀವು, ನೀವು ಮಾಡ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ರೀತು, ಅಂಥದ್ದು ನಾನು ಏನು ಮಾಡಿದೆ ಅಂತ ಹೇಳ್ತಿದ್ರೆ, ಇನ್ನೇನು ಈ ಭಾರ್ಗವಿನ ಮನೆಯಿಂದ ಆಚೆ ಕಳಿಸೋದನ್ನ ಬಿಟ್ಟು ಇಲ್ಲೇ ಇಟ್ಕೊಂಡಿದ್ರಲ್ಲ ಅಂದಾಗ, ಅಯ್ಯೋ ನಮ್ಮ ಮನೆ ಕೆಲ್ಸಕ್ಕೆ ಯಾರೂ ಇಲ್ಲ ಅಲ್ವಾ, ನಮ್ಮನೆ ಕೆಲ್ಸಕ್ಕೆ ಇನ್ನೊಬ್ರು ಬರೋ ತನಕ ಅವಳು ಕೆಲಸ ಮಾಡ್ಕೊಂಡಿರ್ತಾಳೆ ಅಷ್ಟೇ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿ ನಿರ್ಮಲ ಅವರು ಹೇಳಿದಾಗ, ಇನ್ನೇನು ಇವಳಿಂದಾನೇ ಅಲ್ವಾ ನನ್ನ ಮದುವೆಗೆ ತೊಂದರೆ ಆಗಿದ್ದು, ಈಗಲೂ ಕೂಡ ನನ್ನ ವಿಕ್ಕಿ ಮದುವೆಗೆ ತೊಂದರೆ ಮಾಡಿದ್ರೆ ಏನು ಮಾಡೋದು, ಖಂಡಿತ ಇವಳೇ ಮತ್ತೆ ತೊಂದರೆ ಆಗ್ತಾಳೆ ಅಂತ ಅನ್ನಿಸ್ತದೆ ಅಂತ ರೀತು ಹೇಳಿದಾಗ, ಅಯ್ಯೋ ಅದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತೀಯಾ, ಆ ರೀತಿ ಏನೂ ಆಗೋದಿಲ್ಲ, ಮೊದಲು ನಿನ್ನ ವಿಕ್ಕಿ ಮದುವೆಗೆ ತೊಂದರೆ ಕೊಟ್ಟಿದ್ದು ಯಾರು ಹೇಳು, ಆ ಸಂಧ್ಯಾ ತಾನೇ ಅಂದಾಗ, ಹೌದು ಆ ಸಂಧ್ಯಾ ಜೊತೆ ಸೇರಿಕೊಂಡು ಇವಳೇನೆ, ಇವಳು ಮತ್ತೆ ಆ ಸಂಧ್ಯಾ ಇಬ್ರು ಕೂಡ ದುಡ್ಡುಗೋಸ್ಕರ ಎಷ್ಟೆಲ್ಲ ಮಾಡಿದ್ರು ಅಂತ ರೀತು ಹೇಳ್ತಿದ್ದಾರೆ. ಅಂದಮೇಲೆ ಇನ್ನೀಗ ಸಂಧ್ಯಾ ಬದುಕಿಲ್ಲ ಅಂದಮೇಲೆ ನಿನ್ನ ಮದುವೆಗೆ ಯಾರು ಕೂಡ ತೊಂದರೆ ಕೊಡೋದಿಲ್ಲ. ಇವಳನ್ನು ಆಲ್ರೆಡಿ ಜೆ.ಪಿ ಮನೆಯಲ್ಲಿ ಲಾಕ್ ಮಾಡಿದಾಗಿದೆ, ಇವಳು ಈ ಮನೆಯನ್ನ ದಾಟಿ ಹೋಗಿ ಕೋರ್ಟಲ್ಲಿ ಹೋಗಿ ವಾದ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ, ನಿನ್ನ ಮದುವೆಗೆ ಯಾರು ಕೂಡ ತೊಂದರೆ ಕೊಡೋದಿಲ್ಲ, ನೀನೇನು ಕೂಡ ಯೋಚನೆ ಮಾಡಬೇಡ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ಈ ಕಡೆ ರೀತು ಕೂಡ ಅಷ್ಟಾದರೆ ಸಾಕು, ಇವಳಿಂದ ನನ್ನ ಮದುವೆಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಶಕುಂತಲ ಅವ್ರು ಬರ್ತಾರೆ.
ಏನು ಅನ್ಕೊಂಡಿದ್ರೆ ಸಮುದ್ರ ಸೈಲೆಂಟ್ ಆಗಿದೆ ಅಂದ ಮಾತ್ರಕ್ಕೆ ಖಂಡಿತ ಅದು ಅಲೆ ಬರಲ್ಲ ಅಂತ ಅನ್ಕೊಂಡಿದ್ರೆ ಬರೋ ಅಲೆ ನಿಜವಾಗ್ಲೂ ಕೂಡ ಅಪಾಯಕಾರಿಯಾಗಿರತ್ತೆ. ಜ್ವಾಲಾಮುಖಿ ಸ್ಫೋಟಿಸ್ತಿದ್ದಾಗೆ ನೀವೆಲ್ಲರೂ ಕೂಡ ಅದರಲ್ಲಿ ಸುಟ್ಟು ಭಸ್ಮ ಆಗ್ಬಿಡ್ತೀರಾ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಶಕುಂತಲವರು. ಆದರೆ ಇಲ್ಲಿ ನಿರ್ಮಲಾ ಪಾಟೀಲ್ ಅಂತೂ ಜಿ.ಪಿ. ಪಾಟೀಲ್ ವಿರುದ್ಧವಾಗಿ ಅವಳು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಶ್ಯಾಮ್ ಕೂಡ ಹೌದು, ಜಿ.ಪಿ. ಪಾಟೀಲ್ ಸರ್ ವಿರುದ್ಧವಾಗಿ ಇವ್ರು ಬಂದು ಗೆಲ್ಲೋಕ್ಕಾಗತ್ತಾ? ಖಂಡಿತ ಸಾಧ್ಯನೇ ಇಲ್ಲ. ಜೆ.ಪಿ. ಸರ್ ಗೆಲ್ಲೋದು. ಜೆ.ಪಿ. ಸರ್ ಗೆಲ್ತಾರೆ ಅಂದಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ಭಾರ್ಗವಿ ಕೈಲಿ ಅಂತ ಹೇಳಿ ಶ್ಯಾಮ್ ಕೂಡ ಹೇಳ್ತಿದ್ದಾರೆ. ಹೋ, ಏನು ಅನ್ಕೊಂಡಿದ್ಯಾ ನೀನು ಭಾರ್ಗವಿನ? ನೀನು ಹೋಗ್ಬಿಟ್ಟು ಜೆ.ಪಿ. ಜೊತೆ ಕೆಲಸ ಮಾಡೋದು ಬಿಟ್ಟು ಭಾರ್ಗವಿ ಜೊತೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡು. ನಿಜವಾಗ್ಲೂ ನಿನಗೆ ಬ್ಲ್ಯಾಕ್ ಮೇಲ್ಗೆ ಯಾವ್ದು ಆ್ಯಕ್ಟ್ ಅಂತ ಗೊತ್ತಿದ್ಯಾ ಅಂತ ಶಕುಂತಲವರು ಪ್ರಶ್ನೆ ಮಾಡಿದಾಗ ಆ ಒಂದು ಪ್ರಶ್ನೆಗೂ ಕೂಡ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ ಶ್ಯಾಮ್ಗೆ. ಇಂಥ ಮಟ್ಟಿಗೆ ಇರೋನು ನೀನು ಏನು ಕೆಲಸ ಮಾಡೋದು ಜೆ.ಪಿ. ಜೊತೆ ಅಸಿಸ್ಟೆಂಟ್ ಆಗಿ ಸೇರ್ಕೊಂಡು ಅಂತ ಹೇಳ್ತಿದ್ದಾರೆ. ಭಾರ್ಗವಿ ಜೊತೆ ಕೆಲಸಕ್ಕೆ ಸೇರ್ಕೋ ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ನಿರ್ಮಲಾ ಪಾಟೀಲ್ ಅಂತೂ ಜೆ.ಪಿ. ಪಾಟೀಲ್ ವಿರುದ್ಧವಾಗಿ ಅವಳು ಯಾವುದೇ ಕಾರಣಕ್ಕೂ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ಶಕುಂತಲ್ ಅವರು ಅದೆಲ್ಲ ನಿಮ್ಮ ಭ್ರಮೆ ಅಂತ ಕೂಡ ಹೇಳ್ತಿದ್ದಾರೆ. ಇದೆಲ್ಲದ್ರ ಜೊತೆಗೆ ಆತ ಕಡೆ ರವೀಂದ್ರ ಅವರು ಮನೆಗೆ ಬಂದಿಲ್ಲ ಇನ್ನೂ ಕೂಡ. ಹಾಗಾಗಿ ಅನ್ನಪೂರ್ಣ ಅವರು ತುಂಬಾನೇ ವರಿ ಮಾಡ್ಕೊಂಡಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ, ಎಲ್ಲಿ ಹೋದ್ರು ಅಂತ ಅನ್ಕೊಂಡು ಗಾಬರಿ ಆಗಿದ್ದಾರೆ. ಮನೇಲಿ ಯಾರೂ ಇಲ್ಲ, ಇರುವುದೇ ನಾನೊಬ್ಳು, ಇವ್ರು ಕೂಡ ಎಲ್ಲಪ್ಪ ಹೋದ್ರು ಅಂತ ಗಾಬರಿ ಮಾಡ್ಕೊಂಡು ಕಾಲ್ ಮಾಡ್ತಿದ್ದಾರೆ, ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಫೈನಲಿ ತಡವಾಗಿ ರವೀಂದ್ರ ಅವರು ಮನೆಗೆ ಬರ್ತಿದ್ದಾಗೆ ಎಲ್ಲಿ ಹೋಗಿದ್ರಿ ಇಷ್ಟೊತ್ತು ಅಂತ ಹೇಳಿ ಕೇಳಿದಾಗ, ನಿನಗೆ ಗೊತ್ತಿದ್ಯಾ, ನನ್ನ ಮನೆಗೆ ರೇಷನ್ ತಂದು ಹಾಕಿದ್ರಲ್ವ ಭಾರ್ಗವಿ ಸ್ನೇಹಿತರು, ಅದನ್ನು ನಂದನ್ ಕೊಟ್ಟಿದ್ದಲ್ಲ. ನಂದನ್ ಹೇಳಿದ್ರು ನಾನು ಯಾವುದೇ ರೀತಿಲೂ ಕೂಡ ಮಾಡಿಲ್ಲ ಅಂತ, ಅದನ್ನು ಕಳಿಸಿದ್ದೆ ನನ್ನ ಮಗಳು ಭಾರ್ಗವಿ. ನಿಜವಾಗ್ಲೂ ನನ್ನ ಕಂದ ಭಾರ್ಗವಿ ತನ್ನ ಹತ್ರ ಇರ್ತಕ್ಕಂಥ ದುಡ್ಡನ್ನು ಕೂಡ ನಮಗೋಸ್ಕರನೇ ಖರ್ಚು ಮಾಡಿದಾಳೆ. ಇಷ್ಟು ದಿನ ಅವಳು ನಮಗೋಸ್ಕರ ದುಡ್ದಿದ್ದು ಸಾಕು, ಕಷ್ಟಪಟ್ಟಿದ್ದು ಸಾಕು. ಇನ್ನು ಮುಂದೆ ಈಗ ತಾನೇ ಮದುವೆ ಆಗಿದ್ದಾಳೆ, ಅವ್ರಿಗೂ ಕೂಡ ಸಾಕಷ್ಟು ಖರ್ಚಿರುತ್ತೆ. ಅವಳಿಗೆ ನಾವು ಭಾರ ಆಗೋದು ಬೇಡ. ಖಂಡಿತವಾಗ್ಲೂ ನನ್ನ ಮಗಳು ಎಲ್ಲೇ ಇದ್ರೂ ಚೆನ್ನಾಗಿರಲಿ, ಅದಕ್ಕೋಸ್ಕರ ನಾನೇ ಕೆಲಸ ಹುಡ್ಕ್ಲಿಕ್ಕೆ ಹೋಗಿದ್ದೆ ಅಂದಾಗ ನೀವ್ಯಾಕೆ ಕೆಲಸ ಹುಡುಕ್ಬೇಕು, ನಾನಿದ್ದೀನಲ್ವ, ನಾನು ಹೋಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಅನ್ನಪೂರ್ಣ ಅವರು. ಇಷ್ಟು ದಿನ ಮಗಳನ್ನ ದುಡ್ಸಿ ಕೆಲಸ ಹೋಗದೆ ದುಡ್ಸಿ ತಿಂತಿದ್ದ ಅನ್ನೋ ಒಂದು ಹೆಸರು ಸಾಕು, ಈಗ ಹೆಂಡ್ತಿನ ಕಳಿಸಿ ಕುತ್ಕೊಂಡು ತಿಂತಿದ್ದಾನೆ ಅನ್ನೋ ಹೆಸರು ಬೇಕಾ ನನಗೆ ಅನ್ನಪೂರ್ಣ? ದಯವಿಟ್ಟು ಅರ್ಥ ಮಾಡ್ಕೊ. ನಾನು ಕೂಡ ಎಲ್ಲ ಕಡೆ ಕೆಲಸ ಹುಡ್ಕೊಂಡು ಬಂದೆ, ಬಟ್ ಎಲ್ಲೂ ಕೂಡ ವಯಸ್ಸಾಗಿದೆ ಅಂತ ಕೆಲಸ ಸಿಗಲಿಲ್ಲ. ಬಟ್ ಒಂದು ಕೆಲಸ ಸಿಕ್ತು, ಅದು ಸೆಕ್ಯೂರಿಟಿ ಕೆಲಸ ಒಂದು ಕಂಪ್ನೀಲಿ ಅಂದಾಗ ಏನು ಸೆಕ್ಯೂರಿಟಿ ಕೆಲಸನ, ದಯವಿಟ್ಟು ನೀವು ಹೋಗೋದೇ ಬೇಡ ಅಂತ ಹೇಳ್ಬಿಡ್ತಾರೆ ಅನ್ನಪೂರ್ಣ. ಯಾಕೆ ಸಂಬಳ ಕಡಿಮೆ ಬರುತ್ತೆ ಅಂತಾನ ಯಾಕೆ ಅಂದಾಗ, ನಾನು ದುಡ್ಗೋಸ್ಕರ ಯಾವತ್ತಾದರೂ ನಿಮ್ಮನ್ನು ಪ್ರಶ್ನೆ ಮಾಡಿದ್ದೀನಿ ಅಂತ ಅನ್ನಪೂರ್ಣ ಕೇಳಿದಕ್ಕೆ, ಖಂಡಿತವಾಗ್ಲೂ ಇಲ್ಲ, ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿದೆ, ಯಾವತ್ತೂ ದುಡ್ಡು ಅನ್ನೋ ಪ್ರಶ್ನೆನೇ ಬರಲಿಲ್ಲ, ದಯವಿಟ್ಟು ಇದಕ್ಕೆ ಒಪ್ಪಿಗೆ ಕೊಡು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಇಲ್ಲಿ ರವೀಂದ್ರ ಅವರು. ಜೊತೆಗೆ ಇಲ್ಲಿ ಭಾರ್ಗವಿ ಕೂಡ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ಅಪ್ಪಂಗೆ ಬೆಂಡೆಕಾಯಿ ಅಂದರೆ ತುಂಬಾ ಇಷ್ಟ, ಇದನ್ನು ತಿಂದರೆ ಬುದ್ಧಿಶಕ್ತಿ ಬರುತ್ತೆ ಅಂತ ಹೇಳ್ತಿದ್ರು ಅಂತ ಅಪ್ಪನ ನೆನಪು ಮಾಡ್ಕೋತಿದ್ದಾಳೆ. ಅದೇ ಟೈಮ್ಗೆ ಶಕುಂತಲಾ ಅವರು ಕೂಡ ಅಲ್ಲಿಗೆ ಹೋಗ್ತಾರೆ. ಏನು ಯೋಚನೆ ಮಾಡ್ತಿದ್ಯಾ ಭಾರ್ಗವಿ ಅಂದಾಗ ಅಪ್ಪನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ನಾನು ಯಾವತ್ತೂ ಕೂಡ ಅಪ್ಪ ಅಮ್ಮನ ಬಿಟ್ಟು ದೂರ ಇದ್ದವಳಲ್ಲ, ನಿಜವಾಗ್ಲೂ ಅಪ್ಪ ಅಮ್ಮನ ತುಂಬ ಮಿಸ್ ಮಾಡ್ಕೋತಿದ್ದೀನಿ.
ಅಪ್ಪ ಅಮ್ಮನ ಬೆಲೆ ಏನು ಅನ್ನೋದು ದೂರ ಬಂದಮೇಲೆ ಅನ್ಸುತ್ತೆ ಗೊತ್ತಾಗೋದು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಅಪ್ಪ ಅಮ್ಮನ ನೋಡೋಕೆ ಅವ್ರ ಮನೆಗೂ ಹೋಗೋಕ್ಕಾಗ್ತಿಲ್ಲ, ಇಲ್ಲೂ ಕೂಡ ಇರೋಕ್ಕಾಗ್ತಿಲ್ಲ. ನಿಜವಾಗ್ಲೂ ನನ್ನ ಪರಿಸ್ಥಿತಿ ನೀರಿಂದ ತೆಗೆದ ಮೀನಿನಂತ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ರೆ ಈ ಮಾತನ್ನ ಕೇಳಿಸ್ಕೊಂಡಂತ ಅರ್ಜುನ್ ನಿಜವಾಗ್ಲೂ ನೊಂದ್ಕೋತಿದ್ದಾರೆ. Because Bhargavi ಅವರ ಈ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ನಲ್ಲ, ನನ್ನಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿರೋದು, ಭಾರ್ಗವಿ ಅವರ ಫ್ಯಾಮಿಲಿಯಿಂದ ದೂರ ಆಗಿರೋದು. ಖಂಡಿತ ಭಾರ್ಗವಿ ಅವರೇ ನಿಮ್ಮನ್ನ ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಮಾಡೇ ಮಾಡ್ತೀನಿ ಅಂತ ಅರ್ಜುನ್ ಅನ್ಕೋತಾರೆ. ತದನಂತರ ಇಲ್ಲಿ ಶಕುಂತಲ್ ಅವರು ಖಂಡಿತ ರವೀಂದ್ರ ನಿನ್ನ ಕ್ಷಮಿಸೇ ಕ್ಷಮಿಸ್ತಾನೆ, ಯೋಚನೆ ಮಾಡಬೇಡ ಭಾರ್ಗವಿ, ಅವನಿಗೆ ತುಂಬ ಅಂದರೆ ತುಂಬಾ ಅನ್ಯಾಯ ಆಗ್ಬಿಟ್ಟಿದೆ ಅಂದಾಗ ನಿಮಗೆ ಎಲ್ವೂ ಕೂಡ ಗೊತ್ತಿದ್ಯಾ ಅಂತ ಭಾರ್ಗವಿ ಕೇಳಿದಾಗ ಖಂಡಿತ ಎಲ್ವೂ ಕೂಡ ಗೊತ್ತಿದೆ, ಹಾಗಂದ ಮಾತ್ರಕ್ಕೆ ಅದನ್ನು ಯೋಚನೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಡ, ಅದನ್ನು ನೆನಪಿಸಲು ಬೇಡ, ಖಂಡಿತವಾಗ್ಲೂ ಅದನ್ನು ಯೋಚನೆ ಮಾಡು ಸಾಮರ್ಥ್ಯ ನನಗಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ನನ್ನ ತಂದೆ ಅವತ್ತು ಸಂಧ್ಯಾ ಕೇಸ್ ಸೋತು ದಿನ ಖಂಡಿತ ನನ್ನ ಮಗಳು ಮತ್ತೆ ನಿನ್ನ ಮುಂದೆ ಬಂದು ನಿಂತ್ಕೋತಾಳೆ ಅಂತ ಎದೆ ತಡ್ಕೊಂಡು ಹೇಳಿದ್ರು. ಆದರೆ ಇವತ್ತು ನಾನು ಆ ನಂಬಿಕೆನ ಹುಸಿಗೊಳಿಸ್ತಿದ್ದೇನೆ ಅಂತ ಭಾರ್ಗವಿ ಹೇಳಿದಾಗ ಆ ರೀತಿ ಯಾಕೆ ಅನ್ಕೋತೀಯ ನೀನು, ಯಾಕೆ ಜಿ.ಪಿ ಮನೇಲಿ ಇದ್ ಮಾತ್ರಕ್ಕೆ ವಾದ ಮಾಡಬಾರ್ದು, ವಿರುದ್ಧ ಹೋಗಬಾರ್ದು ಅಂತ ಅನ್ಕೊಂಡಿದ್ಯಾ? ಖಂಡಿತವಾಗ್ಲೂ ನೀನು ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡಿದ್ಯಾ ಅಂದಮೇಲೆ ನೀನು ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಕೊಡಿಸ್ಲೇಬೇಕು. ಅದರಿಂದ ಯಾವುದೇ ಕಾರಣಕ್ಕೂ ಧೃತಿಗೆಡ್ಬೇಡ. ನಿನ್ನನ್ನು ಈ ರೀತಿ ಸೋಲ್ಸ್ಬೇಕು ಅಂತಾನೆ ಅವ್ರಿಗೆಲ್ಲರೂ ಕೂಡ ನಿನ್ನ ಮತ್ತೆ ಅರ್ಜುನ್ ನಡುವೆ ಬಿರುಕನ್ನ ತಂದಿಟ್ಟು ನಿನ್ನನ್ನು ಸೋಲ್ಸೋಕೆ ಪ್ರಯತ್ನ ಪಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನೀನು ಅವರ ಒಂದು ಪಾಶಕ್ಕೆ ಸಿಲುಕು ಹಾಕೋಬೇಡ ಭಾರ್ಗವಿ, ನೀನು ಹೇಗಿದೆ ಅದೇ ರೀತಿ ಈಗಲೂ ಕೂಡ ಇದ್ದು ಸಂಧ್ಯಾಗೆ ನ್ಯಾಯ ಕೊಡಿಸ್ಬಹುದು ಅಂತ ಹೇಳ್ತಿದ್ದಾರೆ. ಭಾರ್ಗವಿಗೆ ಧೈರ್ಯವನ್ನ ತುಂಬ್ತಾರೆ. ಈ ಕಡೆ ಕುಸ್ತು ಹೋದಂತ ಭಾರ್ಗವಿ ಕೂಡ ರೆಬಲ್ ಆಗ್ತಿದ್ದಾರೆ. ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ಕಾಫಿ ಕೇಳಿ ಕಾಫಿ ಚೆನ್ನಾಗಿಲ್ಲ ಅಂತ ಬೈಯೋಕ್ ಶುರು ಮಾಡ್ತಿದ್ದಾಗೆ ಇಲ್ಲಿ ಭಾರ್ಗವಿ ತಿರುಗಿ ಬಿದ್ದಿದ್ದ ಕೈಯನ್ನ ನುಲ್ಸೋದ್ರ ಮುಖಾಂತರ ಇಬ್ರಿಗೂ ಕೂಡ ಟಕ್ಕರ್ ಕೊಟ್ಟು ಉತ್ತರ ಕೊಡ್ತಿದ್ದಾಳೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಭಾರ್ಗವಿ ಸೂರ್ಯಗೆ ಗ್ರಹಣ ಹಿಡ್ದಾಗಿರುತ್ತಲ್ವ ಆ ರೀತಿ ಇತ್ತು. ಆದ್ರೆ ಇನ್ನು ಮುಂದೆ ಗೊತ್ತಾಗುತ್ತೆ ನಿಜವಾದ ಭಾರ್ಗವಿ ಅವತಾರ ಏನು ಅಂತ ಅಂತ ಹೇಳಿ ನಿರ್ಮಲಾ ಸಾಕ್ಷಿಗೆ ಗ್ರಹಚಾರ ಬಿಡಿಸಿ ಈ ಕಡೆ ಸಂಧ್ಯಾ ಫೋಟೋವನ್ನ ಹಾಕೋದ್ರ ಮುಖಾಂತರ ಜೆ.ಪಿ ವೃಂದಾಗೆ ಟಕ್ಕರ್ ಕೊಟ್ಟು ಜೆ.ಪಿ ಪ್ಲಾನ್ ಅನ್ನ ಉಲ್ಟಾ ಮಾಡ್ತಿದ್ದಾಳೆ ಭಾರ್ಗವಿ. ಕೊನೆಗೂ ಕೋರ್ಟನ್ನ ಧರಿಸದೆ ಮಾವನ ವಿರುದ್ಧವಾಗಿ ನಿಂತು ಮಾವನ ಜೊತೆಗೆ ಹೋರಾಡುವುದಕ್ಕೆ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.